ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ.
ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ.
ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದ್ರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ. ಪೂರ್ಣವಾಗಿ ಎಲ್ಲವೂ ಭಸ್ಮ ಆಗಿದೆ. ಅಕ್ರಮ ಬಾಂಗ್ಲಾದೇಶಿಗಳಿಂದ ಬೆಂಗಳೂರಿಗೆ ಸಂಕಷ್ಟ ಎದುರಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ತೆರೆದಿಟ್ಟಿದ್ದು ರಿಪಬ್ಲಿಕ್ ಕನ್ನಡ. ರಿಪಬ್ಲಿಕ್ ಕನ್ನಡದಲ್ಲಿ ಬಾಂಗ್ಲಾ ವಲಸಿಗರ ಕಳ್ಳಾಟ ಅನಾವರಣವಾಗಿದೆ. ಅಕ್ರಮ ಗ್ಯಾಸ್ ರಿಫಿಲ್ಲಿಂಗ್ ಸತ್ಯವನ್ನ ರಿಪಬ್ಲಿಕ್ ಕನ್ನಡವೇ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡಿದ್ದು. ನಿರಂತರ ವರದಿಯನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರಿಂದಾಗಿ ಇವತ್ತು ಇಂಥದ್ದೊಂದು ದುರಂತ ಅಥವಾ ಬ್ಲಾಸ್ಟ್ ಆಗಿದೆ ಅನ್ನೋದು ಮೊದಲೇ ಏನಾದ್ರೂ ಎಚ್ಚೆತ್ಕೊಂಡಿದ್ದಿದ್ರೆ ಬಹುಶಃ ಇಷ್ಟು ದೊಡ್ಡ ಘಟನೆ ಆಗ್ತಿರ್ಲಿಲ್ಲ.